ಆ ಬಸಣ್ಣ ಅಂತಿದ್ದಂಗೆ ನಮ್ಮ ಹಳ್ಳಿ ಕಡೆ ಹೇಳಲ್ವಪ್ಪ, ಅದೇ ತುಂಬಿದ ಹೊಳೆಯಾಗೆ ಕೊಂಬು ಕಾಣಿಸುತ್ತಾವ, ಇಂಬುಳ್ಳ ಇಳಿಲ ಬಸಣ್ಣ ಬರುವಾಗ ಗಂಗೆದ್ದು ಕೈಯ ಮುಗಿದಾಳು ಅಂತ.
ಹ್ಮ್ ಹ್ಮ್
ಓಹೋ ಹೋ ಹೋ.
ಅಲ್ಲಲ್ಲ.
ಹೆಂಗಿದ್ದದು ಜಯಣ್ಣ?
ಹ್ಮ್.
ಆ ಬಸಣ್ಣ ಅಂತಿದ್ದಂಗೆ ನಮ್ಮ ಹಳ್ಳಿ ಕಡೆ ಹೇಳಲ್ವಪ್ಪ, ಅದೇ ತುಂಬಿದ ಹೊಳೆಯಾಗೆ ಕೊಂಬು ಕಾಣಿಸುತ್ತಾವ, ಇಂಬುಳ್ಳ ಇಳಿಲ ಬಸಣ್ಣ ಬರುವಾಗ ಗಂಗೆದ್ದು ಕೈಯ ಮುಗಿದಾಳು ಅಂತ.
ಹ್ಮ್ ಹ್ಮ್
ಓಹೋ ಹೋ ಹೋ.
ಅಲ್ಲಲ್ಲ.
ಹೆಂಗಿದ್ದದು ಜಯಣ್ಣ?
ಹ್ಮ್.
ಆ ಅದು
ಬೋಸ್ ಅಂದಾಗ ಹೇಳ್ದೆ ಬಿಡು.
ಹ್ಮ್.
ಹಾ
ನೋಡು, ತುಂಬ್ಕೊಂಡ್ ಬತ್ತಾರ ಒಳಗೆ, ಎದುರಾಗಿ ಬಸಣ್ಣ ಈಜ್ಕೊಂಡ್ ಬತ್ತಾವನೆ.
ಹ್ಮ್.
ಹ್ಮ್
ಅದ್ರ ಕೊಂಬು ಮಾತ್ರ ಕಾಣಿಸ್ತಾ ಇದೆ.
ಕಾಣ್ತಾ ಇದೆ. ಹ್ಮ್.
ಹ್ಮ್
ಆಯ್ತಾ? ಆ ಕೊಂಬು ಹೆಂಗ್ ಕಾಣಿಸ್ತಾ ಇದೆ, ಕೊಂಬ ಹತ್ರ ಬಂದು ಮತ್ತ ನೀರು ಇಳಲಲ್ವಪ್ಪ, ಆ
ಹ್ಮ್
ಹ್ಮ್.
ಡುಬ್ಬ ಅದು ಸೇರ್ಕೊಂತ ಎರಡ್ ಭಾಗ ಆಗ್ತಾ ಹೋದಾಗ
ಹ್ಮ್ ಹ್ಮ್ ಹ್ಮ್
ಹಾ ಹಾ ಹಾ.
ಗಂಗೆನೆ ಎದ್ದು ನಮ್ ಬಸಣ್ಣನ ಕೈ ಮುಗಿತಾವಳೆ ಅಂದಂಗೆ.
ಬಾ ಬಾ ಬೋಸ್
ಹ್ಮ್.
ಹೆಂಗಿದ್ದದು ಜಯಣ್ಣ?
ಹ್ಮ್.
ಅಂದಾಗದ ಬೋಸ್.
ಹ್ಮ್.
ಅಂದ್ರೆ ಎತ್ತು ಅಂದ್ರೆ ಹೆಂಗೆ ಗೊತ್ತೇನಪ್ಪ, ಎತ್ತು ಅಂದ್ರೆ ಎತ್ತದೆ ಅಂತ,
ಹ್ಮ್
ಹ್ಮ್.
ಹ್ಮ್ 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 ಹ್ಮ್
ಎನ್ನ ಕುಟುಂಬ.
ಹ್ಮ್.
ಕುಟುಂಬ.
ಆ ಆಮ್ಯಾಕೆ ಇನ್ನೂ ಒಂದ್ ತಿಳ್ಕ, ಎತ್ತಿದ್ರೆ ಎದೆ ಇರ್ತದೆ ರೈತನಿಗೆ ಅಂತಾರೆ,
ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್.
ಹ್ಮ್ ನೋಡಪ್ಪ ಎಂತ ಮಾತು.
ಈ ಎತ್ತಿಲ್ದವನಿಗೆ ಎದಿಲ್ಲ ಅಂತ.
ಹ್ಮ್ ಯಾವ್ದಿಲ್ಲ ಅಂತ.
ಓ.
ಹ್ಮ್.
ಆ.